ದಿನಾಂಕ 26/1/2025 ರಂದು 72 ಮಲ್ಲಾಪುರ ನಿಡಗುರ್ತಿ ಗ್ರಾಮ ಪಂಚಾಯಿತಿ ಸರ್ಕಾರಿ ಶಾಲೆಯಲ್ಲಿ ಅದ್ದೂರಿ 76ನೇ ಗಣರಾಜ್ಯೋತ್ಸವ ಆಚರಣೆ. ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ನೃತ್ಯಗಳು ಕಾರ್ಯಕ್ರಮದಲ್ಲಿ ಗಮನ ಸೆಳೆದವು.
ಗ್ರಾಮದ ಗಣ್ಯರಾದ ಗೌಡ್ರು ಬಸವರಾಜ್, ಮುಖಜ್ಜನರ ಕೊಟ್ರೇಶ್, ಕಿಡ ಓಬಜ್ಜ, ಕಂಪಲಪ್ಪ, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದ ಬಸವರಾಜ್, ಬಣಕಾರ್ ಹುಲುಗಪ್ಪ, ಬೋಸಪ್ಪ ಬೀರಪ್ಪ, ಕೆಂಗಳಿ ಚನ್ನಪ್ಪ, ಸಾದಪ್ಪ ಹಾಗೂ ಶಾಲೆಯ ಶಿಕ್ಷಕರಾದ ಜಗದೇಶ sir, Lakkappa sir, Kushuma madam, Anil Kumar ಹಾಗೂ ಅಂಗಡಿ ವಾಣಿ, ಮಂಜುಳಾ ಮತ್ತು ಆಶಾ ಕಾರ್ಯಕರ್ತರು, ಗ್ರಾಮದ ಸಾರ್ವಜನಿಕರು ಭಾಗಿಯಾಗಿದ್ದರು.
India Indigo is the national
ವರದಿ ಶ್ರೀ ಸ್ವಾಮಿ ಎಲ್ .ಹೆಚ್ ಚೋರನೂರು ಹೊಬಳಿ ವರದಿಗಾರರು. ಮೊಬೈಲ್ ನಂಬರ್ 63610 36330. ಸೌಹಾರ್ದ ಕನ್ನಡ ನ್ಯೂಸ್ ಡಿಜಿಟಲ್ ಮೀಡಿಯಾ. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಸೌಹಾರ್ದ ಕನ್ನಡ ನ್ಯೂಸ್ ಡಿಜಿಟಲ್ ಮೀಡಿಯಾ, ಮೊಬೈಲ್ ನಂಬರ್ 9916730456. ನೀವು ಇನ್ನೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನದ ಅಪ್ಡೇಟ್ಗಾಗಿ ಬೆಲ್ ಬಟನ್ ಒತ್ತಿ ಅಲ್ ಆಪ್ಷನ್ ಕ್ಲಿಕ್ ಮಾಡಿ ಆಯ್ಕೆ ಮಾಡಿ.